ಮಂಗಳವಾರಮ್ಮ ಕಡೆ ಮಂಗಳವಾರಮ್ಮ, ದುರ್ಗಾದೇವಿಯ ದರ್ಶನ ಪಡೆಯುವ ಪುಣ್ಯದ ವಾರಮ್ಮ.
ಮಂಗಳವಾರಮ್ಮ ಕಡೆ ಮಂಗಳವಾರಮ್ಮ, ದುರ್ಗಾದೇವಿಯ ದರ್ಶನ ಪಡೆಯುವ ಪುಣ್ಯದ ವಾರಮ್ಮ.
ಹಿರೇಕೆರೂರ ದುರ್ಗಮ್ಮ ಪೂಜೆಯ ಪಡೆವ ಶುಭವಾರ.
ಹಿರೇಕೆರೂರ ದುರ್ಗಮ್ಮ ಪೂಜೆಯ ಪಡೆವ ಶುಭವಾರ.
ಮಹತಾಯಿ ಭಕ್ತರಿಗೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಇದು AAP KI AWAAZ news ಸುದ್ದಿವಾಹಿನಿ. ಕಳೆಯ ಮಂಗಳವಾರ ನಾವು ಇವತ್ತು ಹಿರೇಕೆರೂರು ಶ್ರೀ ದುರ್ಗಾದೇವಿ ದೇವಸ್ಥಾನದಲ್ಲಿದ್ದೀವಿ. ಬನ್ನಿ, ಇಲ್ಲಿ ಭಕ್ತಾದಿಗಳ ಜೊತೆ ಮಾತಾಡೋಣ. ಇವತ್ತು ಏನು ವಿಶೇಷ ಇದೆ ಕೇಳೋಣ, ಬನ್ನಿ ಮಾತಾಡೋಣ. ಯಾವ್ರಿಂದ ಬಂದಿದ್ದೀರಿ?
ಎಲ್ರಿ ಉಡಿ ಕೊಟ್ಟು ಹಣ್ಕೊಂಬಂತೀವಿ.
ಏನು?
ಇವತ್ತು ದುರ್ಗವ್ವ ಉಡಿ ತುಂಬಿಸೋದೈತ್ರಿ, ಕಡೆ ವಾರ ಎಲ್ಲ ಉಡಿ ತುಂಬಿಸೋದೈತಿ.
ನಾನು ಗುತ್ತಲ ತಾಂಡೇಂದ್ರ ಬಂದೀನಿ. ಪಾದಯಾತ್ರೆ, ಈ ಹಿರೇಕೆರೆ ದುರ್ಗಮ್ಮ ಪಾದಯಾತ್ರೆ 15 ವರ್ಷದಿಂದ ಪಾದಯಾತ್ರೆ ನಡೆಯಾಕುಂತೀವಿ.
ಯಾಕೆ ಹರಕೆ ಏನ್ ಮಾಡ್ಕೊಂಡಿದ್ರಿ ಇಲ್ಲಿ?
ಹರಕೆ ಪಾದಯಾತ್ರೆ ಬರ್ಬೇಕಂತ ಹರಕೆ. ನಮ್ಮೂರಲ್ಲಿ ಇದೇ ದುರ್ಗಾದೇವಿ ಐತಿ. ಅದ ಊರಿಂತ್ರನ ನಾವಿಲ್ಲಿ ದುರ್ಗಾದೇವಿಗೆ ಬರ್ತೀವಿ, ಪಾದಯಾತ್ರೆ ಬರ್ತೀವಿ. 3 ದಿನದಲ್ಲಿ ನಾವ್ ಇಲ್ಲಿ ಬಂದು ಮುಟ್ತೀವಿ ಅಮ್ಮಗ.
ಯಾವಾಗ ಬಿಟ್ಟಿದ್ರಿ ಅಲ್ಲಿ ನೀವು ನಿಮ್ಮೂರಿಂದ?
ಆಯ್ತಾರು ದಿವ್ಸ ಬಿಟ್ಟಿದ್ದೀರಿ.
ಯಾವ ಊರಿಂದ ಬಿಟ್ಟಿದ್ರಿ?
ಗುತ್ತಲ ತಾಂಡೇಂದ್ರನ.
ಇವತ್ತು
ತಾಂಡೇಂದ್ರ ಆ ಆಣೂರ್ದಾಗ ಬಂದು ವಸ್ತಿ ಆಗಿ ಮತ್ತೆ ಇಲ್ಲೇ ಬಂದ ಎರಡನೇ ವಸ್ತಿ ಇಲ್ಲಾಗಿ ಮತ್ತೆ ಇವತ್ತ ಮನೆಗೆ ಹೊಂಟಿವಿ.
ಮತ್ತೆ ಇಲ್ಲಿಂದ ಪಾದಯಾತ್ರೆ ಹೋಗ್ತೀರಿ, ಬಸ್ ಹೋಗ್ತೀರಿ?
ಇಲ್ಲ, ಬಸ್ನಲ್ಲಿ ಹೋಗ್ತೀವಿ. ಅಲ್ಲಿ ಹೋಗಿ ಶ್ರಾವಣ ಮಾಡ್ತೀವಿ, ಗುತ್ತಲ ತಾಂಡದಲ್ಲಿ ಶ್ರಾವಣ ಮಾಡ್ತೀವಿ. ಇದೇ ದುರ್ಗಾದೇವಿ ಮಾಡ್ಲೇವ. ಎಲ್ಲಾರ ಭಕ್ತರಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ತಾಯಿ, ಸುಖ ಸಂಪತ್ತು ಎಲ್ಲರಿಗೂ ಕೊಡಲಿ ಭಕ್ತರಿಗೆ.
ನಿಮ್ಮ ಹೆಸರೇನು?
ಸಂಜು, ಸಂಜು ಗುತ್ತಲ ತಾಂಡೆ.
ನಡೀತಾ ಇದೆ. ಇವತ್ತಿನ ದಿವಸ 19/8/2025. ಹಿರೇಕೆರೂರು ನಾಗರಿಕರೆಲ್ಲ ಸೇರಿ ಕೊನೆಯ ಮಂಗಳವಾರದ ಪ್ರಯುಕ್ತ ದುರ್ಗಮ್ಮ ದೇವಸ್ಥಾನ ಅನ್ನಸಂತರ್ಪಣೆ ನೆರವೇರಿಸ್ತಾ ಇದ್ದೀವಿ. ಎಲ್ಲ ಭಕ್ತಾದಿಗಳು ಸ್ವೀಕರಿಸ್ತಾರೆ. ಮಳೆ ಇದ್ದು ಕೂಡ ಜನ ಜಾಸ್ತಿ ಬಂದು ಸ್ವೀಕರಿಸ್ತಾ ಇದ್ದಾರೆ. ಆ ದೇವಿಯ ಆಶೀರ್ವಾದ ಎಲ್ಲರಿಗೂ ಇರಲಿ. ಇಲ್ಲೆಲ್ಲ ಸಹಕರಿಸಿದ ಎಲ್ಲ ಭಕ್ತರಿಗೂ, ಅದು ದಾನಿಗೆ ದೇಣಿಗೆ ನೀಡಿದಂಥ ದಾನಿಗಳಿಗೂ ದೇವಿಯ ಆಶೀರ್ವಾದ ಇರಲಿ.
ಬಂದಿದ್ದೀವಿ ನಾವು ಶಿಕಾಪುರ ತಾಲೂಕಿನವರು, ಕುಂಬ್ರಿ ಹೊಸೂರು ಅಂತ ಊರವ್ರು ನಾವು. ವರ್ಷ ವರ್ಷ ಬರ್ತಾವ್ರಿ ಸರ್, ಅದೇ ಹರಕೆ ನಮ್ಮದು. ಪ್ರತಿ ಕಡೆ ಮಂಗಳವಾರಕ್ಕೆ ಬಂದು ಬಂದು ಮಂತ್ಯಾಲಕ್ಕೆ ಒಳ್ಳೇದಾಗಲಿ ಅಂತ ನಾವು ಬಂದು ಬಂದು ಹೋಗ್ತೇವೆ.
ಏನು ವಿಶೇಷ ಇವತ್ತು ಇದು ಏನು?
ಇವತ್ತು ಕಡೆ ವಾರ ಅಲ್ಲನ್ರಿ, ಕಡೆ ವಾರ, ವರಮಹಾಲಕ್ಷ್ಮಿ ಇದು ಶ್ರಾವಣ ಮಾಸದ ಕಡೆ ವಾರ. ಹಾಗಾಗಿ ಇವತ್ತು ಒಳ್ಳೆ ದಿವಸ.
ಇಲ್ಲಿ ಏನ್ ಮಾಡ್ತಾರೆ?
ಹೋಮ ಮಾಡ್ತಾರೆ, ಹೋಮ ಮಾಡ್ತಾರೆ, ಹೋಮ ಮಾಡ್ತಾರೆ. ಮತ್ತೆ ಇದು ಚಂಡಿಕಾ ಹೋಮ, ಮತ್ತೆ ದುರ್ಗಾ ಹೋಮ ಮಾಡ್ತಾರೆ. ಅದು ಶ್ರೇಷ್ಠ. ಹಾಗಾಗಿ ಇಲ್ಲಿ ಪಡ್ಲಿಗೆ ಇಟ್ಕೊಂಡು ಕುತ್ಕೊಳ್ಳೋದ್ರಿಂದ ಅದು ಶ್ರೇಷ್ಠ. ದುರ್ಗಮ್ಮನ ಎದುರು ಕುತ್ಕೊಳ್ಳೋದ್ರಿಂದ ತುಂಬಾ ಒಳ್ಳೇದು ಇವತ್ತು ದಿವಸ. ಕಡೆ ವಾರ ಅಲ್ಲ, ತುಂಬಾ ಶ್ರಾವಣ ಮಾಸದ ಕಡೆ ವಾರ ಒಳ್ಳೆ ಶ್ರೇಷ್ಠ ಇದೆ, ತುಂಬಾ ಒಳ್ಳೇದು.
ದೇವಸ್ಥಾನಕ್ಕೆ ಬಂದಿದ್ದೆ, ಕಡೆ ಮಂಗಳವಾರಕ್ಕೆ ದರ್ಶನ ಮಾಡ್ಕೊಂಡು ಹೊಂಟೀವಿ.
ಇವತ್ತು ಕಡೆಯ ಲಾಸ್ಟ್ ಕಡೆಯ ಮಂಗಳವಾರ ದುರ್ಗಾದೇವಿ ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆ ಮತ್ತು ಪೂಜೆ ಇರುತ್ತದೆ. ಎಲ್ಲ ಭಕ್ತರು ಇಡೀ ದೇಶದಂತ ದೇವಸ್ಥಾನಕ್ಕೆ, ಅಮ್ಮನ ದೇವಸ್ಥಾನ ದರ್ಶನ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಇಲ್ಲಿ ಜನರ ಅನ್ನ ಸೇವೆ ಮತ್ತು ಅನ್ನದಾನ ಎಲ್ಲ ಇಟ್ಟಿರ್ತೇವೆ. ವರ್ಷ ವರ್ಷ ಜಾಸ್ತಿ ಆಗ್ತಾ ಹೋಗ್ತಾ ಇದೆ ದೇವಸ್ಥಾನದಲ್ಲಿ.
ತಾಯಿ ಕೊಟ್ಟಂತ ಒಂದು ಆಯುಧ, ಹಿಂದೆ ನಮ್ಮ ಪೂರ್ವಜರು ಕೊಟ್ಟಂತ ಒಂದು ಆಯುಧ ಇದು. ತಾಯಿಯ ಕೈಯಲ್ಲಿರುವಂಥ ಒಂದು ಕೋಲಾಗಿತ್ತು. ಅನಂತರದಲ್ಲಿ ಇದನ್ನು ಕೊಟ್ಟು ನನ್ನ ಸೇವೆ ಮಾಡ್ಕೊಂಡಿರಿ ಅಂತ ಹೇಳಿದ್ದಾರೆ. ಹಾಗಾಗಿ ಅಂದಿನಿಂದ ನಮ್ಮ ಪೂರ್ವಜರು ಈ ಒಂದು ರಾಣಿಗೋಲು ಅಂತ ಹೇಳಿ ಇದನ್ನು ಕರೀತಾರೆ. ಇದರಿಂದ ಆಶೀರ್ವಾದ ಮಾಡಿಕೊಂಡ್ರೆ ಆ ತಾಯಿ ಕೈಯಲ್ಲಿಂದಲೇ ಆಶೀರ್ವಾದ ಮಾಡಿಕೊಂಡಂತಹ ಒಂದು ನಂಬಿಕೆ ಜನರಲ್ಲಿದೆ. ಒಳ್ಳೇದಾಗ್ತದೆ ಎನ್ನುವಂಥ ನಂಬಿಕೆ ಇದೆ.
ಇದು ಕಡೆ ಮಂಗಳವಾರ ನಾವು ಸ್ಕೂಲಿಂದ ಬಂದಿದ್ದೀವಿ. ನಮ್ದು ಬಾಳೆಹೊಂಡ ಹಿರೇಕೆರೂರು. ನನ್ನ ಹೆಸರು ರಕ್ಷಿತಾ ಅಂತ. ದೇವಿ ಆಶೀರ್ವಾದದಿಂದ ಎಲ್ಲ ಚಲೋ ಆಕತಿ.
ಭಾಳ
ಶ್ರಾವಣ ಮಾಸದ ಕಡೆ ಮಂಗಳವಾರ ವಿಶೇಷ. ಪ್ರತಿ ವರ್ಷ ಇದೇ ರೀತಿ ಆಗುತ್ತೆ. ಶ್ರಾವಣ ದೇವಿಗೆ ಇಷ್ಟವಾದ. ಪ್ರತಿ ವರ್ಷ ಇದೇ ಥರ ಇಲ್ಲಿ ಎಲ್ಲರಿಗೂ ಆಶೀರ್ವಾದ ಮಾಡ್ತಾರೆ.
ಎಲ್ಲರಿಗೂ ಒಳ್ಳೆಯದಾಗಲಿ. ನಾವು ಹಿರೇಕೆರೂರು ದುರ್ಗಾಂಬ ದೇವಸ್ಥಾನಕ್ಕೆ ಬಂದಿದ್ವಿ. ಮತ್ತು ಎಲ್ಲ ಶಾಂತಿ ರೀತಿಯಾಗಿದೆ, ಎಲ್ಲ ಸೆಕ್ಯೂರಿಟಿನೂ ಇದೆ, ಎಲ್ಲ ಥರದ್ದು ಸೌಲಭ್ಯ ಕೊಟ್ಟಿದ್ದಾರೆ. ಎಲ್ಲ ಪ್ರಸಾದ ಗಿಸಾದ ಅಡ್ಡಿ ಇಲ್ಲ, ಎಲ್ಲ ದೇವಸ್ಥಾನ ಎಲ್ಲ ಕ್ಯೂ ನಿಂತಿದ್ದಾರೆ. ನಾವು ಈಗ ಅನ್ನ ತಾಯಿ ಮಾಡಿಸ್ಕೊಂಡ್ ಬಂದಿದ್ದೀವಿ. ನೀವು ಬರ್ರಿ, ಚೆನ್ನಾಗಿರ್ರಿ ಅಂತಂದು, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತಂದು ದೇವ್ರನ್ನ ಕೇಳ್ಕೊತೇನೆ. ನಮಸ್ತೆ.
ತುಂಬ ಜನ ಇರ್ತಾರೆ ಇಲ್ಲಿ. ಎಲ್ಲ ದೇಶ ಹೊರ ರಾಜ್ಯಗಳಿಂದ ಜನಗಳು ಬರ್ತಾರೆ. ಜನಗಳು ಬಂದು ಎಲ್ಲ ದೇವಸ್ಥಾನದ ಉಡಿ ತುಂಬಿಸೋದು ಎಲ್ಲ ಮಾಡ್ಕೊಂಡು ಚೆನ್ನಾಗಿರುತ್ತೆ ವ್ಯಾಪಾರ ಎಲ್ಲ ಚೆನ್ನಾಗುತ್ತೆ. ವಿಶೇಷವಾಗಿ ಕಡೆ ವಾರ, ಶ್ರಾವಣದ ಕಡೆ ವಾರ ಇದು ಮಂಗಳವಾರ.
ಮಂಗಳವಾರ.
ಎಲ್ಲ ಪ್ರಸಾದ ಇಟ್ಟಿರ್ತಾರೆ ಬಂದಿರೋ ಜನರಿಗೆ, ಭಕ್ತಾದಿಗಳಿಗೆ. ವಿಶೇಷವಾಗಿ ಎಲ್ಲ ಪ್ರಸಾದ ಸೇವೆ ಇರುತ್ತೆ.
ನಿಮ್ದು ವ್ಯಾಪಾರ ಎಲ್ಲ ಚೆನ್ನಾಗಿತ್ತು?
ವ್ಯಾಪಾರ ಎಲ್ಲ ಚೆನ್ನಾಗೈತಿ. ಮಳೆ ಹಿಡಿದ್ರಿಂದ ಸ್ವಲ್ಪ ಕಮ್ಮಿ ಆಗೈತಿ.
ಶ್ರೀ ದುರ್ಗಾದೇವಿ ಎಲ್ಲ ಭಕ್ತಾದಿಗಳ, ತನ್ನ ಭಕ್ತಾದಿಗಳಿಗೆ ಎಲ್ರಿಗೂ ಆಶೀರ್ವಾದ ಮಾಡಲಿ. ಈ ಒಳ್ಳೆ ದಿನ ಎಲ್ಲರಿಗೂ ಒಳ್ಳೇದಾಗಲಿ.
ಶ್ರೀ ದುರ್ಗಾದೇವಿ ಭಕ್ತಾದಿಗಳಲ್ಲಿ ಇದೆ ಕೇಳ್ಕೊಳ್ಳೋದು, ಎಲ್ಲರೂ ತುಂಬ ದೂರದಿಂದ ನಡ್ಕೊಂಡು ಬಂದಿದ್ದಾರೆ. ಸುಮಾರು ದೇವಸ್ಥಾನಕ್ಕೆ ಹತ್ರ ಗಾಡಿಗಳು ಬರ್ತಾ ಇಲ್ಲ. ಸುಮಾರು 1 ಕಿಲೋಮೀಟರ್ ದೂರದಲ್ಲಿ ಗಾಡಿಗಳಿವೆ, ಅಲ್ಲಿಂದ ನಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳಿಗೂ ಒಳ್ಳೇದು ಮಾಡಲಿ. ಏನೇ ಹರಕೆ ಇದ್ರೂ ಕೂಡ ದುರ್ಗಾದೇವಿ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾರೆ. ದುರ್ಗಮ್ಮ ನಿನ್ನ